Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ನೀಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಚಹಾಕ್ಕೆ ಇಟ್ಟಿನಿ, ಹಾಗೆ ಹಾಲು ತೊಗೊಂಬಂದಿದ್ರು, ಹಾಲು ಕಾಯಕ್ಕೆ ಇಟ್ಟಿನಿ. ಇದು ಹೋದ ಒಂದು ಸ್ವಲ್ಪ ಹಳೇದು ಹಳೇದು ವ್ಲಾಗ್ ಫ್ರೆಂಡ್ಸ್, ಇವಾಗ ಅಪ್ಲೋಡ್ ಮಾಡಾಕತ್ತೀನಿ. ಇವಾಗ ಕಂಪ್ಲೀಟಾಗಿ ನಾನು ಬಿಸ್ಕೆಟ್ಸ್ ಮತ್ತು ಹಾಲು, ಹಾಲಿನ ಚಹಾ, ಹಾಲು ಮೂರೂ ಸ್ಕಿಪ್ ಮಾಡೀನಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಅಥರ್ವಾಗ ಕಫ ಆಗಾಕತ್ತೈತಿ. ಸೊ ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಬರೀ ಬ್ಲ್ಯಾಕ್ ಟೀ ಒಳಗೆ ಶುಂಠಿ ಅಥವಾ ಅಲ್ಲ ಹಾಕ್ಕೊಂಡು ಚಹಾನ ಕುಡಿಯಾಕತ್ತೀವಿ. ಸ್ವಲ್ಪ ಅದನ್ನು ಬಿಡಬೇಕು ಫ್ರೆಂಡ್ಸ, ಸ್ವಲ್ಪ ಒಮ್ಮೆಗೆ ಬಿಡೋದಾಗೋದಿಲ್ಲ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕುಡಿಯಾಕತ್ತೀವಿ ಇಷ್ಟೇ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಚಹಾ ಕೂಡ ರೆಡಿ ಆಯಿತು ಫ್ರೆಂಡ್ಸ. ಹಾಲಿನ ಚಹಾ ಕುಡಿಯೋಕೆ ಟೇಸ್ಟ್ ಆದ್ರೆ ದೇಹಕ್ಕೆ ಭಾಳ ಏನಂತಾರಲ್ಲ ಡೇಂಜರ, ಏನು ಮಾಡೋಕ್ಕಾಗಲ್ಲ. ದೇಹಕ್ಕೆ ಡೇಂಜರ್ ಇದ್ದಿದ್ದೆ ನಮ್ಗೆ ಇಷ್ಟ ಆಗಿಬಿಡುತ್ತೆ ಫ್ರೆಂಡ್ಸ. ಸೊ ಹಾಗಾಗಿ ಇವಾಗ ಸಂಪೂರ್ಣವಾಗಿ ನಾವಂತೂ ಸ್ಕಿಪ್ ಮಾಡೇವಿ. ನಮ್ಮ ಆರು ಅಥರ್ವ ಇವತ್ತು ಎಚ್ಚರದಾರ ಫ್ರೆಂಡ್ಸ. ಸೊ ಹಾಗಾಗಿ ಅವ್ರು ನನ್ನ ವಾಯ್ಸ್ ಓವರ್ ಕೊಡೋಕೆ ಬಿಡಾಕತ್ತಿಲ್ಲ, ಡಿಸ್ಟರ್ಬೆನ್ಸ್ ಮಾಡತ್ತಾರ. ಎಷ್ಟೊತ್ತಿದ್ರು ನಾನು ಇವಾಗ ವಾಯ್ಸ್ ಓವರ್ ಕೊಡಬೇಕು, ಯಾಕಂತಂದ್ರೆ ಮೂರು ಗಂಟೆಗೆ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಇದೊಂದು ವಿಡಿಯೋನ ಕ್ಷಮಿಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಿಮ್ಮ ಕಡೆಲಿಂದ ವಾಯ್ಸ್ ಕ್ಲಿಯರ್ ಇರಲಿ ಇರಲಿಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಕ್ಷಮಿಸಿ ನನ್ನ. ಬರ್ರಿ ಇವಾಗ ಚಹಾನ ಕುಡಿಯೋಣ. ಚಹಾ ಕುದಿಯಾಕತ್ತೈತಿ. ಹಂಗನೇ ನಮ್ಮ ಮನೆಯವರು ಇದ್ರ ಜೋಡಿ ನೈಸ್ ಬಿಸ್ಕೆಟ್ ತೊಗೊಂಬಂದಿದ್ರು ಟೆನ್ ರುಪೀಸ್ದು. ಎರಡು ಬಿಸ್ಕೆಟ್ ತೊಗೊಂಬಂದಿದ್ರು. ಆ ಬಿಸ್ಕೆಟ್ಸ್ ಮತ್ತು ಚಹಾನ ಕುಡಿದ್ರೆ ಆಯ್ತಂತ ಕುಡಿಯಾಕತ್ತೀವಿ. ಇದು ಹಳೆ ವಿಡಿಯೋ ಐತಿ ಫ್ರೆಂಡ್ಸ. ಮತ್ತು ಚಹಾ ಕುಡಿಯಲ್ಲ ಅಂದ್ರೆ ಚಹಾ ಕುಡಿಯಾಕತ್ತಿರಲ್ಲ ಸಿಸ್ಟರ್ ಅನ್ಬೋದು, ಹಳೆ ವಿಡಿಯೋ ಐತಿ. ಸೊ ಹಾಗಾಗಿ ಇಲ್ಲಿ ಪಲ್ಯಕ್ಕೆ ಒಮ್ಮೆಗೆ ಸಂಜೆ ಕರ್ಷ ನಾನು ವಿಡಿಯೋನ ಸ್ಟಾಪ್ ಮಾಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾಳು ಕಾಳು ಪಲ್ಯ ತೊಗೊಂಬಂದಿದ್ರು ಫ್ರೆಂಡ್ಸ. ಕಾಳು ಪಲ್ಯನ ಮಾಡಾಕತ್ತೀನಿ. ಅದ್ರ ಜೊತೆ ಒಂದು ಬಟಾಟೆ, ಬದ್ನೆಕಾಯಿ, ಈರುಳ್ಳಿ, ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಮಿಕ್ಸಿಗೆ ಹಾಕೊಂಬಂದಿದ್ದೀನಿ ಫ್ರೆಂಡ್ಸ. ಇವಾಗ ಕಾಳು ಪಲ್ಯ ಮಾಡೋಣ ಬರ್ರಿ. ಇದು ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮಸಾಲೆ ಹಾಕಿ ಈರುಳ್ಳಿ ಟೊಮೆ ಈರುಳ್ಳಿ ಬದ್ನೆಕಾಯಿನ ಹಾಕಿ ಮಿಕ್ಸ್ ಮಾಡಾಕತ್ತೀನಿ. ಕಲರ್ ಎಷ್ಟು ಮಸ್ತ್ ಬಂದೈತೆ ನೋಡಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಎಣ್ಣೆ ಬಿಡಾಕತ್ತೈತಿ. ಇವಾಗ ಟೊಮೆಟೊನ ಹಾಕ್ತೀನಿ, ಲಾಸ್ಟಿಗೆ ಹಾಕತ್ತೀನಿ ಟೊಮೆಟೊ. ಟೊಮೆಟೊ ಹಾಕಿ ಮಿಕ್ಸ್ ಮಾಡಿ ಟೊಮೆಟೊ ಎಲ್ಲ ಮೆತ್ತಗಾದ್ಮೇಲೆ ಸ್ವಲ್ಪ ಕೈ ಆಡಿಸ್ಕೊಂಡು ಇವಾಗ ಕಾಳು ಪಲ್ಯನ ರೆಡಿ ಮಾಡಾಕತ್ತೀನಿ. ನಮ್ಮ ಅಥರ್ವ ಎಷ್ಟು ಡಿಸ್ಟರ್ಬೆನ್ಸ್ ಮಾಡಾತ ನೋಡಿ ಫ್ರೆಂಡ್ಸ. ಅವನಿಗೆ ಇವಾಗ ಮಾತು ಬರ್ತಾವ ಅಂದಾಗ ನತ್ಯ ಅತ್ತ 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 ಮಾತಾಡತಾನ. ಏನು ನಿಂದು ಇಲ್ಲಿ ವಾಯ್ಸ್ ಓವರ್ ಕೊಡಾತೀನಿ ನಾನು, ಬೈತಾರ ನೋಡಿ ನಿನಗೆ ಇಲ್ಲೆಲ್ಲ.
ಇವಾಗ ಎಲ್ಲ ಮಿಕ್ಸ್ ಮಾಡೀನಿ. ಸ್ವಲ್ಪ ಖಾರ ಹಾಕಿದ್ದೆ ಫ್ರೆಂಡ್ಸ. ಅದ್ರೊಳಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ಇವಾಗ ಇದ್ರಾಗ ಖಾರನ ಹಾಕೀನಿ. ಖಾರ ಹಾಕಿ ಸ್ವಲ್ಪ ಕಾಳನ್ನ ಹಾಕಿ ಕಾಳನ್ನ ಹಾಕಿ ನೀರನ್ನ ಹಾಕಿ ಸಿಟ್ ಸಿಟಿನ ಕೂಗಿಸ್ಕೊಂಡೆ ಫ್ರೆಂಡ್ಸ. ಪಲ್ಯ ರೆಡಿ ಆಯಿತು. ಹಾಗೇನೆ ಇದು ಬೆಳಗ್ಗೆ ಫ್ರೆಂಡ್ಸ, ಬೆಳಗ್ಗೆ ನಮ್ಮ ಮನೆಯವ್ರು ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡಂತಂದಿದ್ರು. ಸೊ ಹಾಗಾಗಿ ತರಕಾರಿ ಉಪ್ಪಿಟ್ಟು ಮಾಡಾಕತ್ತಿದ್ದೆ. ಎಲ್ಲ ತೊಗೊಂಬಂದಿದ್ರು ಕಾಯಿಪಲ್ಯ. ಅದಕ್ಕೋಸ್ಕರ ಕ್ಯಾರೆಟ್ ಅದು ಇತ್ತು, ಕ್ಯಾರೆಟ್ ಬೀನ್ಸ್ ಎಲ್ಲ ಇತ್ತು. ಅದೆಲ್ಲ ಕಟ್ ಮಾಡಿಕೊಂಡು ಕ್ಯಾ ಏನಂತಾರಲ್ಲ ತರಕಾರಿ ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡು ತರಕಾರಿ ಉಪ್ಪಿಟ್ಟು ಮಾಡಾಕತ್ತೀನಿ. ಇಲ್ಲಿ ರವೆ ಹುರಿಯಾಕತ್ತೀನಿ. ಇದು ದಪ್ಪ ರವೆ ನಾ ಆಲ್ಮೋಸ್ಟ್ ಉಪ್ಪಿಟ್ಟು ಮಾಡಿದಾಗ ಒಮ್ಮೆ ಹೇಳ್ತಿರ್ತೀನಿ ನಿಮಗೆ ದಪ್ಪ ರವೆ ಇರುತ್ತಂತ. ಭಾಳ ದಪ್ಪ ರವೆ ಐತಿ ಫ್ರೆಂಡ್ಸ್ ಇದು. ಸೊ ನೋಡ್ತಾ ಇರ್ಬೋದು, ಚಟ್ನಿ ಇತ್ತು ನಿನ್ನೆ ನೈಟ್ ಮಾಡಿದ್ದು, ಚಪಾತಿ ಮತ್ತು ಸ್ವಲ್ಪ ಪಲ್ಯ ಇತ್ತು. ಅದನ್ನು ಅದ್ರ ಜೋಡಿ ಸ್ವಲ್ಪ ಉಪ್ಪಿಟ್ಟಾದ್ರೆ ಮ್ಯಾಚ್ ಆಗುತ್ತಂತ ಅಂಕೇರಿ ಇವಾಗ ಹುರ್ಕೊಂಡು ಉಪ್ಪಿಟ್ಟು ಮಾಡ್ತೀನಿ ಗೈಸ್. ಇದು ರವೆ ಹುರಿಯೋಕೆ ಟೈಮ್ ತೊಗೊತೈತಿ. ನಮ್ಮ ಸ ನಮ್ಮ ಮಮ್ಮಿ ಅದು ಹೆಂಗೆ ಮಾಡ್ತಾರಂದ್ರೆ ಎಷ್ಟು ರವೆ ಇರುತ್ತಲ್ಲ ಅದನ್ನ ಹುರಿದು ಕೇರಿ ಇಟ್ಬಿಡ್ತಾರೆ. ಆಮೇಲೆ ಆ ಉಳ್ಳಾಗಡ್ಡೆ ಟೊಮ್ಯಾಟೊ ಕಟ್ ಮಾಡಿಕೊಂಡು ಉಪ್ಪಿಟ್ಟು ಮಾಡಿಬಿಡ್ತಾರೆ, ಜಲ್ದಿ ಆಗುತ್ತೆ ಫ್ರೆಂಡ್ಸ. ನಾನು ಹಂಗೆ ಮಾಡ್ಬೇಕಂತೀನಿ. ಈ ನನ್ನ ಮಕ್ಕಳು ಮಕ್ಕಳಿದ್ರೆ ನಂಗೆ ಟೈಮೇ ಸಿಗಂಗಿಲ್ಲ. ಅದಿಷ್ಟು ಇದೇ ಮನೆ ಕೆಲಸನೇ ಮಾಡ್ಬೇಕಂದ್ರೇ ನನಗೆ ರಗಡ್ಡಾಗಿರ್ತೈತಿ, ಅದು ನೆನಪೇ ಆಗಂಗಿಲ್ಲ. ಸೊ ಹಾಗಾಗಿ ಮಾಡುವಾಗ ಹುರ್ಕೊಳ್ಳೋದು ಪರಿಸ್ಥಿತಿ ಇದು. ಹಂಗನೆ ಫ್ರೆಂಡ್ಸ್, ಅಕ್ಕಿ ನೆನೆ ಹಾಕಿದ್ನೆ ಬೆಳಗ್ಗೆನೆ. ಅಕ್ಕಿ ಮತ್ತು ಉದ್ದಿನ ಬೇಳೆನ ನೆನೆ ಹಾಕಿದ್ನೆ. ನಾಳೆಗೆ ನಾಷ್ಟಕ್ಕೆ ದೋಸೆ ರೇ ಪಡ್ಡಾರೆ ಮಾಡ್ಬೇಕಂತ ಅಂದ್ಕೊಂಡು ಇವಾಗ ಚೆಂದಾಗಿ ಅಕ್ಕಿ ನೆಂದೈತಿ. ಇವಾಗ ಇನ್ನೊಂದು ಅರ್ಧ ತಾಸು ನೆನೆಲಿ ಗೈಸ, ನೀರು ಚೇಂಜ್ ಮಾಡಿ ಇಡ್ತೀನಿ. ಆಮೇಲೆ ವೈಟ್ ಆಗುತ್ತೆ ಅಂತ ಅಂಕೇರಿ ಮತ್ತು ಒಂದು ಸ್ವಲ್ಪ ಮೆತ್ತಗೆ ಬರಾಕ ಇದನ್ನು ಹಾಕ್ತೀನಿ ಅವಲಕ್ಕಿನ. ಅವಲಕ್ಕಿ ಹಾಕಿದ್ರೆ ಮೆತ್ತಗಾಗುತ್ತವು ದೋಸೆ ಆಗಲಿ ಪಡ್ಡಾಗಲಿ. ಸೊ ಇದನ್ನು ತೊಳೆದಿಟ್ಟು ಆ ಅವಲಕ್ಕಿನ ನೆನೆ ಹಾಕ್ತೀನಿ. ಅಲ್ಲಿಗೆ ಆಗಲೇ ಅವಲಕ್ಕಿ ನೆನೆದು ಬಿಟ್ಟಿರ್ತಾವೆ. ಇವಾಗ ನಮ್ಮ ಮನೆಯವ್ರು ಬಂದು ಹಾಕ್ತಾರೆ ಫ್ರೆಂಡ್ಸ್. ಇವಾಗ ನಮ್ಮ ಕೆಲಸ ಬೇರೆ ಐತಿ. ಸೊ ಹಾಗಾಗಿ ಇದನ್ನು ಮಾಡ ಇದನ್ನು ಮಾಡೋಂಗಿಲ್ಲ, ಅವರೇ ಹಾಕ್ತಾರೆ ಬಂದ ಬಳಕ. ಇವಾಗ ನಾನು ಅಡುಗೆ ಮಾಡ್ಕೋತೀನಿ ಬರ್ರಿ. ಇವಾಗ ಮುಚ್ಚಿ ಸ್ವಲ್ಪ ಸೈಡಿಗೆ ಇಡ್ತೀನಿ ಫ್ರೆಂಡ್ಸ್. ಸೈಡಿಗಿಟ್ಟು ಆಮೇಲೆ ನಮ್ಮ ಮನೆಯವ್ರು ಬಂದು ಹಾಕಿದ್ರು ಫ್ರೆಂಡ್ಸ್ ಇದನ್ನು. ಅದನ್ನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು, ಯಾಕಂತಂದ್ರೆ ಲೇಟಾಗಿ ಬಂದಿದ್ದರು. ಸೊ ಹಾಗಾಗಿ ಅದನ್ನ ಹಾಕಿ ಅವು ಬಾಂಡೆನ ತೊಳೆದು ಮಲ್ಕೋಬೇಕಂದ್ರೆ ಲೇಟ್ ಭಾಳ ಆಯಿತು. ಮತ್ತು ಬೆಳಗ್ಗೆನೇ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಇಲ್ಲಿ ನೋಡ್ತಾ ಇರೋದು ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ ಫ್ರೆಂಡ್ಸ್, ಏನೋ ಇತ್ತು ಅದನ್ನ ಸ್ವಲ್ಪ ಇನ್ನೊಂದು ಚೂರು ಬೆಚ್ಚಗೆ ಮಾಡಿಕೊಂಡು ತಿನ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾಷ್ಟ ಬೆಳಗ್ಗೆ ಇವಾಗ ನಮ್ಮ ಮನೆಯವರು ಹೆಂಗಂತಂದ್ರೆ ಇಲ್ಲೇ ಸಮೀಪ ಕೆಲಸ ಮಾಡತ್ತಾರ, ಹಾಗಾಗಿ ಮೂರು ಟೈಮ್ ಅಡುಗೆ ಬೇಡ, ಒಂದು ಟೈಮ್ ನಾಷ್ಟ ಮಾಡು, ಎರಡು ಟೈಮ್ ಅಡುಗೆ ಮಾಡಂತಾರೆ. ಅದಕ್ಕೆ ಬಿ ಇವಾಗ ಇತ್ತೀಚೆಗೆ ನಮ್ಮ ಮನೆಯಲ್ಲಿ ನಾಷ್ಟ ಮಾಡಾಕತ್ತೀವಿ. ಫಸ್ಟೆಲ್ಲ ನಾವು ಅಡುಗೆನೇ ಮಾಡ್ತಿದ್ವಿ.
ಹಾಗೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಅವಲಕ್ಕಿ ಮಾಡಿ ಸ್ವಲ್ಪ ವಟಾಣಿ ಇತ್ತು, ಹಸಿ ವಟಾಣಿ ಇತ್ತು. ಸಂಜೆಗೆ ಅನ್ನ ರೈಸ್ ಮಾಡ್ಕೋಬೇಕಂತ ಅಂದ್ಕೊಂಡು ವಟಾಣಿ ಕಾಳನ್ನ ನೆನೆ ಹಾಕಿದ್ನೆ. ಇಲ್ಲಿ ಆ ಥರವಾಗ ಬಿಸಿ ನೀರು ಕೊಡಾಕತ್ತೀನಿ ಫ್ರೆಂಡ್ಸ. ಸ್ವಲ್ಪ ಮತ್ತೆ ಕಫ ಆಗೈತಿ, ಹಾಗಾಗಿ ಬಿಸಿನೀರು ಕೊಡಾಕತ್ತೀನಿ. ಬಿಸಿನೀರನ್ನ ಕಾಯಿಸಿ ಇಟ್ಟೀನಿ. ಇವಾಗ ವಟಾಣಿ ಕಾಳು ಕೂಡ ಬಿಸಿನೀರಿನಾಗ ಹಾಕೀನಿ ಫ್ರೆಂಡ್ಸ, ನೆನಿತಾವು. ನಾ ಸಂಜೆ ತನಕ ಇವಾಗ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡ್ಬಿಡ್ತೀವಿ ನಾವು. ಇದು ಸಂಜೆ ಮೇಲೆ ಫ್ರೆಂಡ್ಸ ದೇವಿ ವಿಸರ್ಜನೆ ನಡೆಯಾಕತ್ತಿತ್ತು. ಇಲ್ಲೆಲ್ಲ ಡಿ ಜೆ ಇದು ಹಚ್ಚಿ ಲೈಟಿಂಗ್ಸ್ ಅದು ಇದು ಮಾಡಾಕತ್ತಿದ್ರು. ನಾವು ತರಾಸತ ಮ ಎಲ್ಲೆಲ್ಲಿಂತ್ರ ಮಹಾರಾಷ್ಟ್ರಕ್ಕೆ ಬಂದು ಗಣಪತಿ ಆಮೇಲೆ ದೇವಿದು ನೋಡ್ಕೊಂಡು ಹೋಗ್ತಾರೆ. ನಾವು ಇಲ್ಲೇ ಇದ್ದು ನೋಡ್ಕೊಂಡು ಆ ಭಾಗ್ಯ ಸಿಗವಲ್ಲಾಗೈತಿ. ಯಾಕಂದ್ರೆ ಹಬ್ಬದ ಟೈಮ್ದೊಳಗೆ ನಮ್ಮ ಅಥರ್ವ ಕಫ ಆಗಿಬಿಡುತ್ತೆ. ಸೊ ಹಾಗಾಗಿ ಕಫ ಆಯ್ತಂದ್ರೆ ನಾವು ಎಲ್ಲಿ ಹೊರಗೆ ಹೋಗಕ್ಕೆ ಭಯ ಪಡ್ತೇವೆ ಫ್ರೆಂಡ್ಸ. ಅದಕ್ಕಾಗಿ ಅವ್ನಿಗೆ ನೋಡಿ ಅಲ್ಲಿನೂ ಬಿಟ್ಟಿಲ್ಲ. ಅಲ್ಲಿ ಅಥರ್ವ ಆರು ನೋಡಾಕತ್ತಾನ, ಇವ ಇಲ್ಲೇ ಡಾನ್ಸ್ ಮಾಡಾಕತ್ತಾನ ಅಥರ್ವ. ಫುಲ್ ಲೈಟಿಂಗ್ಸ್ ಸೌಂಡ ಭಾಳ ಅಂದ್ರೆ ಭಾಳ ಅದ್ಧೂರಿಯಾಗಿ ಮಾಡ್ತಾರೆ ಈ ಕಡೆ ಮಹಾರಾಷ್ಟ್ರ ಸೈಡ. ಬಟ್ ಅದು ನೋಡೋ ಭಾಗ್ಯ ನಾವು ಇಲ್ಲೇ ಇದ್ದು ನೋಡೋ ಭಾಗ್ಯ ನಮಗೆ ಸಿಗವಲ್ಲಾಗೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಮುಂದೆ ಯಾವತ್ತಾದರೂ ಒಂದಿನ ಹಾಂ ಇವ್ರು ದೊಡ್ಡವ್ರು ಆದ ಬಳಿಕ ಹೋಗಿ ನೋಡ್ಕೊಂಬರ್ಬೇಕಂತ ಅಂದ್ಕೊಂಡಿದ್ದೀವಿ. ನೋಡಿ ಲೈಟಿಂಗ್ಸ್ ಎಷ್ಟು ಮಸ್ತ್ ಮಾಡಾಕತ್ತಾರ. ಅದು ಇನ್ನೂ ಗಿಡದ ಆ ಸೈಡ್ ಐತಿ, ಅಷ್ಟೊಂದು ಕ್ಲಿಯರಾಗಿ ಕಾಣಕತ್ತಿಲ್ಲ. ಬಟ್ ಈ ಕಡೆ ರೋಡಿಗಂತೂ ಇನ್ನೂ ಸಂಜೆ ಕಡ್ಸೆ ಫುಲ್ಲು ಗ್ರ್ಯಾಂಡ್ ಮಾಡ್ತಾರೆ. ಇಲ್ಲಿ ನೋಡಿ ಸೌಂಡಿಗೆ ಹಾಡ ಹಚ್ಚಿದ್ರು, ಆ ಸೌಂಡಿಗೆ ನಮ್ಮ ಅಥರ್ವ ಡಾನ್ಸ್ ಮಾಡೇ ಮಾಡತ್ತಾನ. ಅವ್ನಿಗೆ ಏನು ಗೊತ್ತಿಲ್ಲ ಗೈಸ್, ಡಾನ್ಸ್ ಅಂದ್ರೆ ಇಷ್ಟು ಹುಚ್ಚಿ. ಫೋನ್ ಒಳಗಂತೂ ಒಂದು ಸಾಂಗ್ ಬತ್ತಂದ್ರೆ ಡಾನ್ಸ್ ಮಾಡ್ತಾನೋ, ಅಷ್ಟು ಹುಚ್ಚೈತಿ ಡಾನ್ಸಿಂದು. ನೋಡೋಣ ಮುಂದೆ ಏನಾಗುತ್ತಾ. ಅದ್ರೊಳಗೆ ಡಾನ್ಸಿಂದೊಳಗೆ ಒಂದು ಕಲೆ ಇತ್ತಂದ್ರೆ ಅವನಿಗೆ ಏನಾದರೂ ಅದರೊಳಗೆ ಡಾನ್ಸ್ ಕ್ಲಾಸ್ ಹಚ್ಬೇಕು ಅನ್ನೋದೈತಿ. ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಅದಾನ ಡಾನ್ಸ್ ಒಳಗೆ ಅವ. ಓಕೆ ಫ್ರೆಂಡ್ಸ, ಇವಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.